ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಕ್ರೀಡಾ ಜ್ಯೋತಿಯನ್ನು ಈ ಸಮಾರಂಭದ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುಳಾ ಮೇಡಮ್ ಅವ್ರಿಗೆ ಹಸ್ತಾಂತರ ಮಾಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಇವಾಗ.
ಶ್ರೀನಿವಾಸಪುರ ತಾಲೂಕು ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟ ಏನು ನಡೀತಾ ಇದೆ, ಇದಕ್ಕೆ ಆಗಮಿಸಿರುವಂತಹ ಎಲ್ಲರಿಗೂ ಅಭಿನಂದನೆಗಳನ್ನ ತಿಳಿಸ್ತಾ, ಮತ್ತೆ ವೇದಿಕೆ ಮೇಲೆ ಆಸೀನರಾಗಿರುವ ಶ್ರೀ ವೆಂಕಟರೆಡ್ಡಿ ಸರ್ ಮತ್ತೆ ನಮ್ಮ ಶ್ರೀನಿವಾಸಪುರ ತಾಲೂಕಿನ ಎಲ್ಲ ಪ್ರಾಂಶುಪಾಲರು, ಉಪನ್ಯಾಸಕರು, ವಿದ್ಯಾರ್ಥಿಗಳು, ದೈಹಿಕ ಶಿಕ್ಷಕರು ಮತ್ತೆ ಗಣ್ಯಾತಿ ಗಣ್ಯರು ಯಾರೆಲ್ಲ ಇದ್ದೀರಾ ಎಲ್ಲರಿಗೂ ಬೆಳಗಿನ ನಮಸ್ಕಾರಗಳನ್ನ ಹೇಳ್ತಾ, ಈ ಒಂದು ಕ್ರೀಡಾಕೂಟ ಏನು ಆಯೋಜನೆ ಮಾಡಿದ್ದೀರಾ, ಇಲ್ಲಿ ಬಂದಿರುವಂತಹ ಎಲ್ಲ ಕ್ರೀಡಾಪಟುಗಳಿಗೆ, ಇವತ್ತು ಬಿಸಿಲಲ್ಲಿ ಕೂತಿದ್ದೀರಾ, ನಂಗೆ ಗೊತ್ತಾಗ್ತಾ ಇದೆ ಕಷ್ಟ ಆಗ್ತಾ ಇದೆ ಅಂತ ನಾನು ಜಾಸ್ತಿ ಮಾತಾಡಲ್ಲ. ಬೇಗ ನಿಮ್ಮ ಕ್ರೀಡಾಕೂಟ ಅತ್ಯಂತ ಯಶಸ್ವಿಯಾಗಿ ಏನು ಭಾಗವಹಿಸಿದ್ದೀರಾ ಮಕ್ಕಳೇ ನೀವು, ಇದು ಕ್ರೀಡಾ ಮನೋಭಾವನೆಯಿಂದ ಭಾಗವಹಿಸಿದ್ದೀರಾ. ಸೋಲು ಗೆಲುವು ಒಂದೇ ನಾಣ್ಯದ ಎರಡು ಮುಖಗಳು, ಅದರಿಂದ ಎರಡೂ ಸೋಲು ಇರುತ್ತೆ, ಗೆಲುವು ಇರುತ್ತೆ. ನಿಮ್ಮಲ್ಲಿ ಇವತ್ತು ಏನು ಪಾರ್ಟಿಸಿಪೇಟ್ ಮಾಡಿದ್ದೀರಾ, ಈ ಒಂದು ಶ್ರೀನಿವಾಸಪುರ ತಾಲೂಕಿನ ಕೀರ್ತಿ ಪತಾಕೆಯನ್ನ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಮತ್ತೆ ರಾಷ್ಟ್ರ ಮಟ್ಟದಲ್ಲಿ ಹಾರುವಂತೆ ಮಾಡಿ ಅಂತ ಹಾರೈಸ್ತೀನಿ ಮಕ್ಕಳೇ. ಎಲ್ಲರಿಗೂ ಒಳ್ಳೆಯದಾಗಲಿ.
ನಿಮ್ಮಲ್ಲಿ ಶಕ್ತಿ ಇಲ್ಲ ಇದೆಯಾ ಇಲ್ವಾ? ಅದು ಫೋರ್ಸ್ ಬಾಯಲ್ಲಿ ವಾಯ್ಸ್ ಬರ್ಬೇಕು, ಆಮೇಲೆ ನೀವು ಸ್ಪೋರ್ಟ್ಸ್ ಅಲ್ಲಿ ಬರ್ತೀರಿ, ಎಲ್ಲರೂ ಸ್ಟ್ರಾಂಗ್ ಇದ್ದೀರಿ ಅಲ್ವಾ? ಬಲೋ ಭಾರತ್ ಮಾತಾ ಕಿ. ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ವೆಂಕಟರೆಡ್ಡಿ ಸರ್ ಅವರೇ ಮತ್ತು ಈಗ ತಾನೇ ಆಯ್ಕೆ ಆಗಿರ್ತಕ್ಕಂಥ ಕೋಮಲ್ನ ಕೆ ಕೆ ಮಂಜಣ್ಣ ಅವರೇ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಪ್ರಾಂಶುಪಾಲರೇ, ದೈಹಿಕ ಶಿಕ್ಷಕರೇ ಮತ್ತು ಇಲ್ಲಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ದಿನ ಕ್ರೀಡಾಕೂಟ ಅಂದ್ರೆ ನಮ್ಗೆ ಭಾರಿ ಖುಷಿ. ಒಂದ್ ತಿಂಗಳಿಂದ ಯೋಚನೆ ಮಾಡ್ತಾ ಇದ್ವಿ, ಕ್ರೀಡಾಕೂಟ ಅಂದ್ರೆ ಓಡೋಣ, ಬೇಗ ಹೋಗಿ ಆಟ ಆಡ್ಬೋದು, ಸ್ಪೋರ್ಟ್ಸ್ ರಜಾ ಸಿಗುತ್ತೆ, ನಮ್ಮ ಎಷ್ಟ್ ಜನ ಕೈ ಕಾಲು ಮುರ್ಕೊಂಡಿರ್ತೀವೋ ಅದೆಲ್ಲ ಆಗ ನಡೀತಾ ಇತ್ತು. ಈಗ ನಡೀತದೆ ಏನಂದ್ರೆ ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಬರೀ ಬೆರಳು ಕೆಲಸ ಕೊಡ್ತಾ ಇರ್ತೀವಿ ಅಲ್ಲ. ಈ ನಿಮ್ಗೆ ಮಾತ್ರ ಮೊಬೈಲ್ ಕೊಟ್ಟಿರಲ್ಲ ಅನ್ಸುತ್ತೆ. ದಯವಿಟ್ಟು ಮೊಬೈಲ್ ಇಂದ ದೂರ ಇರಿ. ಯಾಕಿರ್ಬೇಕು ಅಂದ್ರೆ ಮೊಬೈಲ್ ಎಲ್ಲವನ್ನೂ ಕೆಡಿಸುತ್ತೆ ಈಗ. ಆದ್ರಿಂದ ಮೊಬೈಲ್ ಬಿಡ್ರಿ, ಆಟ ಆಡ್ರಿ. ಆಟ ಆಡ್ದಷ್ಟು ನಿಮ್ಗೆ ಶಕ್ತಿ ಬರುತ್ತೆ. ನಮ್ಮ ದೇಶದ ಗೌರವ ಉಳಿಸ್ಬೇಕಂದ್ರೆ ಆಟದಲ್ಲಿ ಬರಬೇಕು, ನಮ್ಮ ದೇಶದ ಶಕ್ತಿಯನ್ನ ಸಾಧನೆ ಮಾಡಬೇಕು.
ಆಗ ಮನೆಯಲ್ಲಿ ಊಟ ಮಾತಾಡ್ತೇವೆ, ಮಾಡಕ್ ಟೈಮ್ ಸಿಗ್ತಾ ಇರಲಿಲ್ಲ. ಮನೆಯಲ್ಲಿ ಬಂದು ಒದೆ ತಿಂತಾ ಇದ್ದೀವಿ, ಟೈಮ್ ಸರಿ ಊಟ ಮಾಡಲ್ಲ, ಕೆಲಸ ಮಾಡಲ್ಲ ಅಂತೇಳಿ. ಆದ್ರೆ ಆ ಪರಿಸ್ಥಿತಿ ನಿಮ್ಗೆ ಇಲ್ಲ. ಇದನ್ನು ಉಪಯೋಗಿಸ್ಕೊಂಡು ನೀವು ನಿಮ್ಮ ಪ್ರೈಸ್ ತಗೊಳಕ್ಕಿಂತಲೂ ನಿಮ್ಮ ಜೀವನ ಶೈಲಿ ಚೇಂಜ್ ಮಾಡಬೇಕಾದ್ರೆ ಕ್ರೀಡೆ ತುಂಬಾ ಉತ್ತಮವಾಗಿದೆ. ಆದ್ರಿಂದ ನೀವು ದೈಹಿಕವಾಗಿ ಮಾನಸಿಕವಾಗಿ ಸದೃಢ ಆಗಬೇಕಾದ್ರೆ ಕ್ರೀಡೆ ಹೆಚ್ಚಿನ ಆಸಕ್ತಿ ವಹಿಸಬೇಕು. ಮತ್ತೆ ಅದೇ ರೀತಿ ನಮ್ಮ ಕಾಲೇಜುಗಳಲ್ಲಿ ಎಲ್ಲಿ ಕಾಲೇಜಲ್ಲಿ 8 ಕಾಲೇಜಲ್ಲಿ ಬಂದಿದ್ದಾರೆ ಅವ್ರಿಗೊಂದು ಕಿವಿ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಕಾಲೇಜ್ ಫಸ್ಟ್ ಬರಬೇಕು, ಎಲ್ಲಕ್ಕಿಂತ ತಾಲೂಕಲ್ಲಿ ಡಿಸ್ಟಿಕಲ್ಲಿ ಬರಬೇಕು ಅಂತ ನೀವು ಉಪನ್ಯಾಸ ಮಾಡ್ತೀರಾ, ಒಳ್ಳೇದು. ಅದು ನಮ್ಮ ತಾಲೂಕು ಒಳ್ಳೇದೇ, ಅದ್ರಲ್ಲಿ ಎರಡನೇ ಮಾತಿಲ್ಲ. ಆದರೆ ಎಲ್ಲಿಂದ ಎಲ್ಲೊಂದು ಕಡೆ ನೋವೇನೆಂದ್ರೆ ನೀವು ಕ್ರೀಡೆಗೆ ಹೆಚ್ಚು ಪ್ರೋತ್ಸಾಹ ಕೊಡೋದಿಲ್ಲ. ಯಾಕಂದ್ರೆ ನೀವು ಆ ಶಿಕ್ಷಣ ಕೂಡ ಇಟ್ಕೊಂಡಿಲ್ಲ ನಿಮ್ಮ ಕಾಲೇಜಲ್ಲಿ. ನೆಕ್ಸ್ಟ್ಗೆ ಯಾರೋ ದೈಹಿಕ ಶಿಕ್ಷಣ ಇಟ್ಕೊಂಡು ನೀವು ಈ ಸ್ಪೋರ್ಟ್ಸ್ ಬಗ್ಗೆ ಮತ್ತು ಮಾನಸಿಕ ಮತ್ತು ಅವ್ರು ದುರ್ಬಲರಾಗ್ತಾರೆ ಅಂತೇಳಿ ಅವ್ರು ಉಪಯೋಗಿಸ್ಕೋಬೇಕು ಅಂತೇಳಿ ಹೇಳ್ತಾ ಈ ಸಂದರ್ಭದಲ್ಲಿ ಇಲ್ಲಿ ಕರೆದು ಮಾತಾಡೋಕ್ಕೆ ಅವಕಾಶ ಕೊಟ್ಟರು. ಜೈ ಹಿಂದ್, ಜೈ ಕರ್ನಾಟಕ.